ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು Gubbachchi Satish. So YouTube channel ಅಂದರೆ ಎಲ್ಲ ಭಾಳ ಉದ್ವೇಗಕ್ಕೆ ಒಳಗಾಗಿ ಮಾತಾಡ್ತಿರ್ತಾರೆ. ಸೊ ಆರಾಮಾಗಿ ಮಾತಾಡೋಣ. ಏನಪ್ಪ ವಿಷಯ ಅಂತಂದರೆ, ಕಾಂತಾರ ಚಾಪ್ಟರ್ 1 ಸಿನಿಮಾ ನೀವೆಲ್ಲ ನೋಡಿದ್ದೀರಾ, ಭಾಳ ಯಶಸ್ಸನ್ನು ಪಡ್ಕೊಂಡಿದೆ. ಕಾಂತಾರ ಸಿನಿಮಾ ಏನು ಬಂದಿತ್ತು 3 ವರ್ಷದ ಹಿಂದೆ, ಅದರದ್ದು ಒಂದು ಪ್ರೀಕ್ವೆಲ್ ನಟ ಮತ್ತು ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ಹೊಂಬಾಳೆ ಫಿಲಮ್ ಜೊತೆ ಭಾಳ ಅದ್ಧೂರಿಯಾಗಿ ಸಿನಿಮಾ ಮಾಡಿದರು. 850 ಕೋಟಿಗೂ ಹೆಚ್ಚು ಈ ಸಿನಿಮಾ ಈಗಾಗಲೇ ಗಳಿಕೆ ಕಂಡು ಇನ್ನೂ ಥಿಯೇಟ್ರುಗಳಲ್ಲಿ ಓಡ್ತಾ ಇದೆ. ಈಗಾಗಲೇ ಅಮೆಝಾನ್ ಪ್ರೈಮ್ OTTಲಿ ಕೂಡ ಸಿನಿಮಾ ಸಿಗ್ತಾ ಇದೆ. ಸಾಕಷ್ಟು ಜನ ನೋಡ್ತಾ ಇದ್ದಾರೆ, ಪದೇ ಪದೇ ನೋಡ್ತಾ ಇದ್ದಾರೆ. ಸೊ ಇತ್ತೀಚೆಗೆ ಈ ಸಿನಿಮಾ ಬಗ್ಗೆ ಒಂದು ಸಣ್ಣ ವಿವಾದ ಬಂತು. ಏನಂದರೆ, ಈ ಪಣಜಿನಲ್ಲಿ ಅಂದರೆ ಗೋವಾ, ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ನಡೀತಾ ಇದೆ. ಅಲ್ಲಿ ರಿಷಬ್ ಶೆಟ್ಟಿ ಅವರು ಆ ಒಂದು ಸಮಾರಂಭದಲ್ಲಿದ್ದಾರೆ. ಅಲ್ಲಿ ಬಾಲಿವುಡ್ಡಿನ ಈ ರಣವೀರ್ ಸಿಂಗ್ ಆ್ಯಕ್ಟರು, ಇತ್ತೀಚೆಗೆ ಅವ್ರದ್ದು ಒಂದು ಧುರಂಧರ್ ಸಿನಿಮಾ ಟ್ರೈಲರ್ ರಿಲೀಸ್ ಆಗಿತ್ತು. ಅವರು ದೀಪಿಕಾ ಪಡುಕೋಣೆ ಅವರ ಹಸ್ಬೆಂಡ್ ರಣವೀರ್ ಸಿಂಗ್ ಏನಿದ್ದಾರೆ, ಇವರು ಒಂದು ಈ ಕಾಂತಾರ ಚಾಪ್ಟರ್ 1 ಸಿನಿಮಾ ಬಗ್ಗೆ ಮಾತಾಡಿರೋದು ಭಾಳ ವಿವಾದ ಆಗಿದೆ. ಈಗ ಧುರಂಧರ್ ಸಿನಿಮಾ ಈ ಡಿಸೆಂಬರ್ 5ನೇ ತಾರೀಕು ರಿಲೀಸ್ ಆಗಬೇಕು. ಎಲ್ಲ ಕಡೆ ರಿಲೀಸ್ ಆದಂಗೆ ಕರ್ನಾಟಕದಲ್ಲೂ ಬರುತ್ತೆ. ಸಾಕಷ್ಟು ಜನ ಹಿಂದಿ ಸಿನಿಮಾ ಅಭಿಮಾನಿಗಳಿದ್ದಾರೆ, ಅವರು ಕೂಡ ಖಂಡಿತ ನೋಡೇ ನೋಡ್ತಾರಲ್ವ ಹಿಂದಿ ಸಿನಿಮಾ. ಅದು ಒಂದು ಗೂಢಚಾರಿ ಒಬ್ಬ ವ್ಯಕ್ತಿಯ ಕತೆ ಅಂತ ಒಂದು ಟ್ರೈಲರ್ ಎಲ್ಲ ತೋರಿಸ್ತಿರೋದ್ರಿಂದ ಸಿನಿಮಾ ಬಗ್ಗೆ ಭಾಳಷ್ಟು ಕುತೂಹಲ ಇದೆ, ನಮ್ಮ ದೇಶ ಪ್ರೇಮದ ಕತೆ ಅಂತ ಅಂದ್ಬಿಟ್ಟು. ಈ ಪಣಜಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ನಟ ರಣವೀರ್ ಸಿಂಗ್ ಏನು ಮಾಡಿದ್ದಾರೆ ಅಂತಂದರೆ, ಮಾತಾಡೋ ಬರದಲ್ಲಿ ಅಥವಾ ಇಂಟೆನ್ಷನ್ ಹೇಳಿದ್ರು, ಈ ಬಾಲಿವುಡ್ ಆ್ಯಕ್ಟ್ರುಗಳಿಗೆ ಹಿಂದೆ ನೋಡಿದ್ದೀವಿ ಅಮೀರ್ ಖಾನು, ಶಾರುಖ್ ಖಾನು ಅವರೆಲ್ಲ ಏನೆಲ್ಲ, ಅದರಲ್ಲೂ ಅಮೀರ್ ಖಾನ್ ಅವರಂತೂ ಎಷ್ಟು ಫೇಮಸ್ ಇದ್ರು ಅಂದರೆ ಎಲ್ಲ ಯೂತ್ಸ್ ಹೋಗಿ ಸಿನಿಮಾ ನೋಡ್ತಾಯಿದ್ರು. ಈಗ ಅವ್ರು ಯಾವುದೇ ಸಿನಿಮಾ ಬಂದರೂ ಕೂಡ ಜನರಿಗೆ, ಅದರಲ್ಲೂ ಎಸ್ಪೆಷಲಿ ಸೌತ್ ಇಂಡಿಯಾದವರು, ಕರ್ನಾಟಕದವರು ಕೂಡ ಆಸಕ್ತಿನೇ ಇಲ್ಲ, ಅವ್ರ ಸಿನಿಮಾಗಳು ಫ್ಲಾಪ್ ಆಗ್ತಾಯಿದೆ. ಸೊ ಅಷ್ಟೆಲ್ಲ ಈಗಾಗಲೇ ಬುದ್ಧಿ ಕಲ್ಸು ಆಗೋಗ್ಬಿಟ್ಟಿದೆ ಅವ್ರಿಗೆ. ಆದರೂ ಕೂಡ ಇವ್ರಿಗೆ ಬುದ್ಧಿ ಬಂದಿಲ್ಲ ಬಾಲಿವುಡ್ನವ್ರಿಗೆ. ಇವರು ಏನು ಸುಪೀರಿಯರಿಟಿ ಕಾಂಪ್ಲೆಕ್ಸಾ ಅಥವಾ ಇನ್ಫೀರಿಯರಿಟಿ ಕಾಂಪ್ಲೆಕ್ಸಾ ಅರ್ಥ ಆಗಲ್ಲ. ನಾವೇ ಸಿನಿಮಾ ಅಥವಾ ಈ ನಮ್ಮ ದಕ್ಷಿಣ ಭಾರತೀಯ ಚಿತ್ರರಂಗ ಏನು ಒಳ್ಳೊಳ್ಳೆ ಸಿನಿಮಾಗಳು ಬಿಡ್ತಾ ಇದೆ, ಸೊ ಇವನ್ನೆಲ್ಲ ನಾವು ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಅವ್ರಿಗೇನಾದ್ರು ಹೊಟ್ಟೆ ಉರಿನ, ಇದನ್ನು ನಾನು ಸುಪೀರಿಯರಿಟಿ ಕಾಂಪ್ಲೆಕ್ಸಾ ಇನ್ಫೀರಿಯರಿಟಿ ಕಾಂಪ್ಲೆಕ್ಸಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದು. ಭಾಳ ಇದು ಮಾಡ್ತಾರೆ. ಸೊ ಅಲ್ಲಿ ಏನು ಮಾತಾಡಿದ್ದಾರೆ ರಣವೀರ್ ಸಿಂಗ್ ಅಂತಂದರೆ, ಕಾಂತಾರ ಚಾಪ್ಟರ್ 1 ಸಿನಿಮಾ ಭಾಳ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ನಟನ ಮೇಲೆ ಹೆಣ್ಣು ದೆವ್ವ ಬರೋ ಸೀನಲ್ಲಿ ಅಂತೆಲ್ಲ ಅಂತ ಅಂದ್ಬಿಟ್ಟು ಒಂಥರ ಮಾಕ್ರಿ ಅಣ್ಕಿಸ್ಕೊಂಡಂಗೆ ಒಂಥರ ಮಾಡಿದ್ದಾರೆ. ಅಲ್ಲಿ ಹೆಣ್ಣು ದೆವ್ವ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ನಮ್ಮ ಸಂಪ್ರದಾಯದಲ್ಲಿ, ತುಳುನಾಡಿನ ಸಂಪ್ರದಾಯದಲ್ಲಿ ಬಹುಮುಖ್ಯವಾಗಿ ಹೆಣ್ಣು ದೈವ ಅದು. ಸೊ ಚಾಮುಂಡಿ ದೈವ ಅಂತ ಪೂಜಿತಾಳು. ಸೊ ಅದು ಕೂಡ ಸಿನಿಮಾದಲ್ಲಿ ಬಂದಿರೋದು, ಮೈನ್ ಅದೇ ಬಂದಿರೋದು. ಇವರು ದೈವನ ಹೋಗಿ ದೆವ್ವ ಅಂತ ಯಾವಾಗ ಹೇಳಿದ್ರು ಆ ವಿವಾದಕ್ಕೆ ತಗ್ಲಾಕೊಂಡ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಕೂತಿರೋ ರಿಷಬ್ ಅವರು ಆ ಫುಲ್ ಕ್ಲಿಪ್ ನೋಡಬೇಕು, ಎದೆ ಹಿಡ್ಕೊಂಡು ಅವ್ರಿಗೆ ಪಾಪ ಒಂಥರ ಮುಜುಗರ ಆಗುತ್ತೆ, ಅವರು ಫೀಲ್ ಮಾಡ್ಕೊತಾರೆ. ಅವ್ರ ಹಿಂದೆ ಇರೋರೆಲ್ಲ ನೋಡಿದಾಗ ಅವರೇ ಕೂಡ ಅಯ್ಯೋ ಇವನೇನು ತಿಕ್ಲ ಹಿಂಗೆ ಮಾತಾಡ್ತಾ ಇದ್ದಾನೆ ಅನ್ನೋ ಥರ ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಆಮೇಲೆ ರಣವೀರ್ ಸಿಂಗ್ಗೆ ಅವ್ರು ಹೇಳ್ತಾರೆ, ಹಿಂಗೆ ಹಿಂಗೆಲ್ಲ ಮಾಡಬಾರ್ದು ಅಂತ ಕೈ ಸನ್ನೆ ಮಾಡಿ ಹೇಳ್ತಾರೆ, ಈ ಥರ ಎಲ್ಲ ತಪ್ಪು ಅಂತ. ಕಾಂತಾರ ಸಿನಿಮಾ ಬಂದಾಗ ಕೂಡ ಯಾರು ಇಮಿಟೇಟ್ ಮಾಡಿ ದೈವ ಇಮಿಟೇಟ್ ಮಾಡಬೇಡಿ ದೈವವನ್ನು ಅಂತ ಕಡಾಖಂಡಿತವಾಗಿ ರಿಷಬ್ ಶೆಟ್ಟಿ ಅವರು ಅವಾಗೆಲ್ಲ ಭಾಳ ವೈರಲ್ ಆಗ್ತಾಯಿತ್ತು ಆ ವಿಚಾರಗಳೆಲ್ಲ. ಸೊ ಇದ್ರ ಬಗ್ಗೆ ರಿಷಬ್ ಶೆಟ್ಟಿ ಅವರು ಹೇಳಿದ್ರು ಕೂಡ ರಣವೀರ್ ಸಿಂಗ್ ಈ ಥರ ಮಾಡಿರೋದು ಭಾಳ ಬೇಸರದ ಸಂಗತಿ. ಈ ವಿಚಾರ ಇಟ್ಕೊಂಡು ಇದೇ ಸರಿಯಾದ ಟೈಮು ಈ ಧುರಂಧರ್ ರಣವೀರ್ ಸಿಂಗ್ಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಈ ಬಾಯ್ಕಾಟ್ ಧುರಂಧರ್, ಬಾಯ್ಕಾಟ್ ರಣವೀರ್ ಸಿಂಗ್ ಅಂತ ಒಂದು ಅಭಿಯಾನ ನಿನ್ನೆಯಿಂದ ಶುರುವಾಯಿತು ನೋಡಿ. ಯಾವಾಗ ಈ ಒಂದು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ದು ಇನ್ಸಿಡೆಂಟ್ ನಡೀತು, ಆ ನಂತರ ಭಾಳ ತಂಡೊಡೆದೋಗ್ಬಿಟ್ಟಿದ್ದಾರೆ ಸಿನಿಮಾ, ಈ ಧುರಂಧರ್ ಸಿನಿಮಾ ಪ್ರೊಡ್ಯೂಸರು ಮತ್ತು ರಣವೀರ್ ಸಿಂಗ್ ಎಲ್ಲ. ಕಡೆಗೆ ಈಗ ಜಸ್ಟ್ ಬಂದಿರೋ ಸುದ್ದಿ ಪ್ರಕಾರ ರಣವೀರ್ ಸಿಂಗ್ ನನಗೆ ಯಾರನ್ನೋ ಮನಸ್ಸು ನೋಯಿಸಬೇಕು ಅನ್ನೋ ಒಂದು ಇಂಟೆನ್ಷನ್ ಇರಲಿಲ್ಲ, I am sorry, ನಾನು ಕ್ಷಮೆ ಯಾಚಿಸ್ತೀನಿ ಅಂತ ಕೇಳಿದಿರಂಥ ಒಂದು ಸಣ್ಣ ಸುದ್ದಿ ಬರ್ತಾಯಿದೆ. ಆದರೆ ಎಲ್ಲ ಹೋದ್ಮೇಲೆ ಈಗ ಕೇಳಿ ಏನು ಪ್ರಯೋಜನ? ಮುಂಚೆ ನಾನು ಯೋಚನೆ ಮಾಡಬೇಕು, ನಾನು ಏನು ಮಾತಾಡ್ತೀನಿ. ಅಟ್ಲೀಸ್ಟ್ ಆ ಹೆಣ್ಣು ದೈವ ಬರಬೇಕಾದ್ರೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿ ಸುಮ್ಮನಾಗ್ಬೋದಿತ್ತು. ಅಲ್ಲಿ ದೈವವನ್ನು ದೆವ್ವ, ಗೋಸ್ಟ್ ಅನ್ನುವ ಪದ ಬಳಕೆ ಮಾಡಿ ಹೇಳುವ ಅವಶ್ಯಕತೆ ರಣವೀರ್ ಸಿಂಗ್ ಅವ್ರಿಗೆ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಟೋಟಲಿ ಏನೇ ಹೇಳಿ ಈ ನಾರ್ತ್ ಇಂಡಿಯನ್ಸು ತುಂಬ ಸುಪೀರಿಯರ್, ನಾವೇ ಇದು ಅಂತ ಭಾವಿಸಿರ್ತಾರೆ. ಈಗಾಗಲೇ KGF, Kantara, ಆಮೇಲೆ ಕನ್ನಡ ಒಂದೇ ಅಲ್ಲ, ಕನ್ನಡ ಚಲನಚಿತ್ರರಂಗ ಒಂದೇ ಅಲ್ಲ, ದಕ್ಷಿಣ ಭಾರತೀಯ ಚಲನಚಿತ್ರರಂಗದ ಭಾಳಷ್ಟು ಸಿನಿಮಾಗಳು ಬಾಲಿವುಡ್ ಸಿನಿಮಾಗಿನ್ನ ಜಾಸ್ತಿ ಗಳಿಕೆ, ಬಾಹುಬಲಿ ಸಿನಿಮಾ ಇರ್ಬೋದು, ಅತಿ ಹೆಚ್ಚು ಗಳಿಕೆಯನ್ನು ಕಂಡು ಯಶಸ್ಸನ್ನು ದೇಶಾದ್ಯಂತ ಅಲ್ಲ ಜಗತ್ತಿನಾದ್ಯಂತ ಕೂಡ ಗಳಿಸ್ತಾ ಇದೆ. ಸೊ ಈ ನಿಟ್ಟಿನೆಲ್ಲ ನೋಡಿದಾಗ ಈಗಲೂ ಇವ್ರ ಪಾಠ ಕಲ್ತಿಲ್ವಾ, ನಾವೇ ಮೇಲು ಅನ್ನೋ ಥರ ಬಿಹೇವ್ ಮಾಡ್ತಾರಲ್ಲ. ಒಟ್ಟಲ್ಲಿ ಏನೇ ಕ್ಷಮೆ ಕೇಳಿದ್ರು ಈಗ ಆನೆಲ್ವ ಅಟ್ಕೆಲ್ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತ ಎಲ್ಲ ಇದೆಯಲ್ಲ, ಆ ಊರೆಲ್ಲ ದೋಚಿದ ಮೇಲೆ ಕೋಟೆ ಬಾಗಿಲು ಆಗ್ದಂಗೆ ಈಗ ಸಾರಿ ಕೇಳೋದು ನನಗೇನೋ ಅಷ್ಟು ಉಪಯೋಗಕ್ಕೆ ಬರಲ್ಲ ಅನಿಸುತ್ತೆ. ಭಾಳ ಜನ ಹೇಳಿರೋದು ಒಂದೇ, ಧುರಂಧರ್ ಸಿನಿಮಾ ನಮ್ಮ ಇಂಡಿಯನ್ ಸ್ಪೈ ಸಿನಿಮಾ ನಾವು ನೋಡಬೇಕಿತ್ತು. ಆ್ಯಕ್ಚುಲಿ ನಾನು ಕೂಡ ಟ್ರೈಲರ್ ನೋಡಿ ಭಾಳ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇದಿದೆ. ನಾವು ಉರಿ ಅಂತ ಒಂದು ಸಿನಿಮಾ ಬಂದಿತ್ತು, ಆ ಡೈರೆಕ್ಟ್ರ್ ಸಿನಿಮಾ ಇದು ಧುರಂಧರು. ನನಗೂ ಕೂಡ ಆಸಕ್ತಿ ಇತ್ತು. ನಾನು ಎಲ್ಲ ಭಾಷೆಯ ಸಿನಿಮಾಗಳನ್ನ ಒಂದು ಸಿನಿಮಾ ಪ್ರೇಮಿಯಾಗಿ ನೋಡ್ತೀನಿ ಮತ್ತು ಭಾಳ ಗೌರವಿಸ್ತೀನಿ. ಸೊ ನನಗೂ ಆಸೆ ಇತ್ತು. ಆದರೆ ಈಗ ಧುರಂಧರ್ ನೋಡಬೇಕಾ, ಅಲ್ಲೋಗಿ ರಣವೀರ್ ಸಿಂಗ್ ಅವನು ನಮ್ಮ ಒಂದು ದೈವವನ್ನು ಆಡ್ಕೊಂಡಿದ್ದಾನೆ, ಆತನ ಸಿನಿಮಾ ಸ್ಕ್ರೀನ್ ಮೇಲೆ ನೋಡಬೇಕಾ ಅಂತ ನನಗೆ ಒಂದು ಭಾವನೆ ಬಂದಿದ್ದಂತೂ ನಿಜ. ಸೊ ಸಾಕಷ್ಟು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಈ ರೀತಿ ಕಾಡಿದೆ. ಸೊ ಎಲ್ಲರೂ ನಾವು ಈ ಬಾಯ್ಕಾಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆ ಸಾರಿ ಪ್ಯಾಚಪ್ ಮಾಡುತ್ತಾ ನೋಡಬೇಕು ಫ್ರೆಂಡ್ಸ್. ದಯವಿಟ್ಟು ಯಾವ್ರವ್ರ ನಂಬಿಕೆ ಅವ್ರವ್ರಿಗಿರುತ್ತೆ, ಯಾರ ಒಂದು ನಂಬಿಕೆಯನ್ನು ಅಗೌರವಿಸಬೇಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.